ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Usha in vlog, welcome to my YouTube channel. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಇವತ್ತು ಬೀಟ್ರೂಟ್ ಪಲ್ಯ, ಚಪಾತಿ, ಅನ್ನ ಸಾಂಬಾರು ಮಾಡೋಣ ಅಂತಿದ್ದೀನಿ. ಇವಾಗ ಬೀಟ್ರೂಟ್ ಪಲ್ಯಕ್ಕೆ ಎಲ್ಲ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಸಾಸಿವೆ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅದು ಕಡಲೆಬೇಳೆ ಮಿಸ್ ಮಾಡಿದ್ದೆ, ಅದರಿಂದ ಎಲ್ಲ ಸೈಡಿಗೆ ತಳ್ಳಿಬಿಟ್ಟು ಮತ್ತು ಅದೇ ಎಣ್ಣೆಗೆ ಸ್ವಲ್ಪ ಕಡಲೆಬೇಳೆ ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಈ ಥರ ಫ್ರೈ ಮಾಡಿ ಅಂದರೆ ತುರಿದ್ಬಿಟ್ಟು ಮಾಡಿದರೆ ಅದರಲ್ಲಿರೋ ಪೋಷಕಾಂಶ ಆಗಲಿ ಏನೂ ಹೋಗಲ್ಲ. ಇದು ಹೆಚ್ಚಿಬಿಟ್ಟು ಮಾಡ್ತಾರೆ, ನಂಗೆ ಅಷ್ಟೊಂದು ಇಷ್ಟ ಆಗೋಲ್ಲ. ಅದರಿಂದ ನಾನು ಯಾವಾಗಲೂ ಈ ಥರನೇ ಮಾಡೋದು. ಇವಾಗ ಟೊಮೊಟೊ ಹಾಕ್ತಿದ್ದೀನಿ ನೋಡಿ. ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಸ್ಮ್ಯಾಶ್ ಆಗೋವರೆಗೂ ಫ್ರೈ ಮಾಡೋಣ. ಸ್ವಲ್ಪ ಸ್ಮ್ಯಾಶ್ ಆದಮೇಲೆ ಇದಕ್ಕೆ ಉಪ್ಪು ಸೇರಿಸ್ಕೋಬೇಕು. ಇವಾಗ ಫಸ್ಟಿಗೆಲ್ಲ ಫ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರೇ ಏನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತೊಂದು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗೋದಿದೆ, ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದೀನಿ. ಇವಾಗ ಇದು ಸ್ಮ್ಯಾಶ್ ಆಯಿತು. ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇನ್ನೊಂದು ಸರಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಅಂದರೆ ಅದು ಟೊಮೊಟೊ ಕ್ಲಿಯರಾಗಿ ಅಂದರೆ ಮುಟ್ಟಿದರೆ ಮೆತ್ತಗಾಗೋ ಥರ ಫ್ರೈ ಮಾಡ್ಕೋಬೇಕು. ಅದರಿಂದ ಅಂದರೆ ಸ್ವಲ್ಪ ಹಿಂಗೆ ಮುಟ್ಟಿದರೆ ಸಾಕು, ಸ್ಮ್ಯಾಶ್ ಆಗಬೇಕು, ಆ ಥರ ಫ್ರೈ ಮಾಡಿಕೊಂಡೆ. ತುರಿದಿರೋ ಬೀಟ್ರೂಟ್ ತುರಿದಿರೋದು ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನೀಟಾಗಿ ಕಲಿಸ್ಬಿಡ್ತೀನಿ. ಕಲಿಸ್ಬಿಟ್ಟು ಫ್ರೈ ಮಾಡ್ಕೊತೀನಿ ನೋಡಿ. ಎಲ್ಲ ಮಿಕ್ಸ್ ಮಾಡ್ತೀನಿ ಅದಕ್ಕೆ. ಅಂದರೆ ನೀವು ಯಾವ ಥರ ಮಾಡ್ತೀರಾ ಅಂತ ತಿಳಿಸಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಬೋದು, ಆ ಥರ ನಾನು ಮಾಡಲ್ಲ. ಇವಾಗ ತುರಿದಿಟ್ಕೊಂಡು ಕೊಬ್ಬರಿ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಕಟ್ ಮಾಡಿರೋದು ಹಾಕ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ತುಂಬ ತುಂಬ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಈ ಥರ ಹೇಗಿತ್ತು ಅಂತಂದು ಕಮೆಂಟ್ ಮಾಡಿ. ನೀವು ಯಾವ ಥರ ಮಾಡ್ತೀರ ಅಂತಲೂ ನನಗೆ ತಿಳಿಸಿ. ಇವಾಗ ಇದಾಗಿದೆ ನೋಡಿ. ಟೇಸ್ಟ್ ಮಾತ್ರ ಆಸಮ್ ಅಂತಲೇ ಹೇಳ್ಬೋದು. ಇಷ್ಟು ನಮ್ಮ ಟಿಫನ್ನು ಇವತ್ತು ಬೆಳಗ್ಗೆದು. ಇದು ಮಧ್ಯಾಹ್ನ ಸಾಂಬಾರು, ಅನ್ನ ಸಾಂಬಾರು ನೋಡಿ. ಮೈಸೂರು ಬೇಳೆ ಮತ್ತು ತೊಗರಿಬೇಳೆ ಅರಿಶಿನ ಹಾಕ್ಬಿಟ್ಟು ಕುಕ್ಕರಲ್ಲಿ ಒಂದು ಕುಕ್ಕರ್ ಬೇಯಿಸ್ಕೊಂಡೆ. ಎಂಥ ಕೆಲಸ ಆಗಿಬಿಡ್ತು ಗೊತ್ತಾ ಫ್ರೆಂಡ್ಸ್, ನಾನು ಮಿಕ್ಸಿ ಹಾಕೋವಾಗಲೇ ಮಿಕ್ಸಿ ಕೆಟ್ಟೋಗ್ಬಿಟ್ಟಿದೆ ನೋಡಿ. ಇಷ್ಟ ಆಗಿದೆ. ಇನ್ನೂ ಸ್ವಲ್ಪ ಪೇಸ್ಟ್ ಆಗಬೇಕಾಗಿತ್ತು, ಏನು ಮಾಡೋಕ್ಕಾಗಲ್ಲ, ಅರ್ಧದಲ್ಲೇ ಕೆಟ್ಟೋಗ್ಬಿಟ್ಟಿದೆ. ಇವಾಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ತಿದ್ದೀನಿ. ಆ ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿಕೊಂಡು ಅದು ನೀಟಾಗಿ ಈರುಳ್ಳಿ ಇರುತ್ತಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದು ಮಾಡ್ತೀನಿ, ಅಂದರೆ ಫ್ರೈ ಮಾಡ್ಕೊತೀನಿ. ಆಮೇಲೆ ಇವಾಗ ಸ್ವಲ್ಪ ಅದಕ್ಕೆ ಏನು ಮಸಾಲೆ ರುಬ್ಬಿದ್ನ ಮಿಕ್ಸ್ ಮಾಡಿಬಿಟ್ಟು ಅದೇ ಜಾರಿಗೆ ಇನ್ನು ಸ್ವಲ್ಪ ನೀರು ಹಾಕಿ ಹಾಕಿದ್ದೀನಿ. ಇವಾಗ ಅದು ಕುದಿ ಬಂದಮೇಲೆ ಅದಕ್ಕೆ ಹೀರೆಕಾಯಿ ಸಾಂಬಾರು ಹಾಕಿದ್ರೆ, ಆದರೆ ನೀವು ಮಾಡ್ತಿರಲ್ಲ ಅದೇ ಥರ ನಾನು ಪ್ರೋಸೆಸ್ಸಾಗಿ ಏನು ತೋರ್ಸೋಕೆ ಹೋಗಿಲ್ಲ. ಇವಾಗ ಅದೆಲ್ಲ ಹಾಕ್ಬಿಟ್ಟು ಕುದಿ ಬರಲಿ ಅಂತ ಬಿಟ್ಟಿದ್ದೀನಿ. ಅದೊಂದು ಕುದಿ ಬಂದಮೇಲೆ ಕುಕ್ಕರಲ್ಲಿ ವಿಷಲ್ ಹೊಡ್ಸ್ಕೊಂಡಿದ್ನಲ್ಲ ಬೇಳೆದು, ಅದು ಹಾಕ್ಬಿಡ್ತೀನಿ. ಅದು ಹಾಕ್ಬಿಟ್ಟು ಕುದಿಯೋಕ್ಕಿಡ್ತೀನಿ. ಇಷ್ಟೇ ಫ್ರೆಂಡ್ಸ್, ಇವಾಗ ಇದಾಯಿತು. ಇವಾಗ ಒಂದು ಸ್ವಲ್ಪ ಹೊರಗಡೆ ಹಾಸ್ಪಿಟ್ಲಿಗೆ ಹೋಗೋದಿತ್ತು. ನಿಶಾಂತ್ ಅವರಪ್ಪ ಗಾಡಿ ತೆಗಿತಾಯಿದ್ರು, ನಾನು ಹೊರಗಡೆ ಬಂದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಿಶಾಂತ್ನು ಬರ್ತಾಯಿದ್ದಾನೆ, ರಾಯನ್ ಊರಲ್ಲೇ ಇದ್ದಾನೆ, ಊರಲ್ಲೇ ಬಿಟ್ಟು ಬಂದಿದ್ವಲ್ಲ ಮೊನ್ನೆ. ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀವಿ. ತುಂಬ ಬೇಜಾರು ಅನಿಸುತ್ತೆ ಅವನ್ನಲ್ಲಿ ಬಿಟ್ಟು ಬಂದು, ಬಿಟ್ಟು ಬರೋವಾಗ ಅನಿಸಿಲ್ಲ, ಬಿಟ್ಟು ಬಂದ ಮೇಲೆ ಅನಿಸಿದೆ. ಇವಾಗ ಹೋಗ್ತಾಯಿದ್ದೀವಿ ಡುಮ್ಲೆಟಿಂದ ನಾನು ಶನಿಮಾತನ ದೇವಸ್ಥಾನ ಇದೆಯಲ್ಲ ಅಲ್ಲಿರೋ ಚರ್ಮ ಹಾಸ್ಪಿಟ್ಲಿಗೆ, ಸ್ಕಿನ್ ಡಾಕ್ಟ್ರ್ ಹತ್ರ. ನಾನು ನಿಶಾಂತ್ಗೂ ಒಂದು ಸ್ವಲ್ಪ ತೋರಿಸ್ಬೇಕು, ಅವನು ಒಂದು ಸ್ವಲ್ಪ ಏರ್ ಇದಾಗಿದೆ, ಅದರಿಂದ ನೋಡಿ ಹೋಗ್ತಾಯಿದ್ದೀವಿ. ಅಲ್ಲೊಂದು ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೋಬೇಕು ಅಂದ್ಕೊಂಡ್ವಿ, ಬರೋವಾಗ ಹಾಕ್ಸ್ಕೊಳೋಣ ಅಂತಂದು ಮುಂದೆ ಹೋದ್ವಿ. ಅಲ್ಲಿ ಒಬ್ಬರು ಸಿಕ್ಕಿದ್ರು, ಪರಿಚಯ ಇರೋರು, ಮಾತಾಡಿಸ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡಿಸ್ಬಿಟ್ಟು ಹೋಗ್ತಾಯಿದ್ವಿ.
ಕಣ್ಣಿನ ಹಾಸ್ಪಿಟಲ್ ಇದು.
ನೋಡಿ, ಸೂರ್ಯ ಚರ್ಮ ಮತ್ತು ಕಣ್ಣಿನ ಹಾಸ್ಪಿಟಲ್ ಇಲ್ಲೇ ತೋರಿಸೋದು, ನಿಮ್ಗೆ ಗೊತ್ತೇ ಇರುತ್ತೆ ಕೋಲಾರದಲ್ಲಿರೋರಿಗೆ. ಇವಾಗ ಬಂದುಬಿಟ್ಟು ಗಾಡಿ ನಿಲ್ಲಿಸಿ ಇವಾಗ ಹೋಗ್ತಾಯಿದ್ದೀವಿ. ಅಂದರೆ ಅಮೌಂಟ್ ಬಿಡಿಸ್ಕೊಂಡು ATMಲ್ಲಿ. ನಿಶಾಂತ್ ಫುಲ್ಲು ಖುಷಿ ಹಾಸ್ಪಿಟ್ಲಿಗೆ ಬಂದರೆ, ಯಾಕಂದರೆ ಅಲ್ಲಿ ಈ ಭರಣಿ ಕ್ಲಿನಿಕಲ್ಲಿ ಫಿಶ್ ಟ್ಯಾಂಕ್ ಇರುತ್ತಲ್ಲ ಹಾಸ್ಪಿಟ್ಲ್, ಭರಣಿ ಕ್ಲಿನಿಕ್ಕಿಗೆ ಹೋಗಿರೋರ್ಗೆ ಗೊತ್ತಿರುತ್ತೆ. ಅದೇ ಹಾಸ್ಪಿಟ್ಲ್ ಅಂದ್ಕೊಂಡಿದ್ದಾನೆ. ಬಂದಮೇಲೆ ಗೊತ್ತಾಗಿದ್ದು. ಇವಾಗ ಹೋಗಿ ಟೋಕನ್ ಬರೆಸ್ತಾ ಇದ್ವಿ. ಅವರು ಚೇಂಜ್ ಇಲ್ಲ ಅಂದರು. ಚೇಂಜ್ ಆಮೇಲೆ ಮೆಡಿಸನ್ ತಗೊಂಡ್ಮೇಲೆ ಚೇಂಜ್ ಕೊಡ್ತೀವಿ ಅಂತಂದು ಹೇಳಿದ್ವಿ. ಇವಾಗ ಟೋಕನ್ ತೊಗೊಂಡು ಕೂತ್ಕೊಂಡ್ವಿ. ಈ ಗಣೇಶದ್ದು ನಿಶಾಂತ್ ಹಿಡ್ದಿದ್ದೇನೆ ಸ್ಕಿಪ್ಪಿಂಗು ನೋಡಿ, ನೀಟಾಗಿರೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಇದೆಲ್ಲ ಆಯಿತು. ಅವನಿಗೂ ತೋರಿಸ್ಕೊಂಡು ಹೋಗೋಣ ಅಂತಂದಂದ್ವಿ. ನಿಶಾಂತ್ ನನಗೆ ಪಾನಿಪುರಿ ಬೇಕು ಅಂದನು. ಹಾಸ್ಪಿಟ್ಲಲ್ಲಿ ಪಾನಿಪುರಿ ಸಿಗಲ್ಲ, ಸುಮ್ಮನಿರಪ್ಪ ಅಂತಂದು ಒಳಗಡೆ ಬಂದ್ವಿ. ಇವಾಗ ಹಳೆ ಮೆಡಿಸನ್ ಎಲ್ಲ ತೋರಿಸ್ಬಿಟ್ಟು ಇದು ಕೊಟ್ಟಿದ್ರು, ಹಿಂಗಾಗಿತ್ತು ಅಂತ ತೋರಿಸ್ಕೊಂಡ್ವಿ. ಆಮೇಲೆ ಅವರು ಎಕ್ಸ್ಚೇಂಜ್ ಮಾಡಿದರು, ಅಂದರೆ ಮೆಡಿಸನ್ ಸ್ಟಾಪ್ ಮಾಡಿ ಈ ಮೆಡಿಸನ್ ಕಂಟಿನ್ಯೂ ಮಾಡಿ ಅಂತಂದು ಹೇಳಿದರು. ನೀವು ಮೆಡಿಸನ್ ಎಲ್ಲ ತೊಗೊಂಡು ಹೋಗ್ತಾಯಿದ್ದೀವಿ. ನಿಶಾಂತ್ಗೆ ಹಣ್ಣು ಬೇಕಾಗಿತ್ತು, ನನಗೂ ಪೂಜೆಗೆ ಹೂವು ಇರಲಿಲ್ಲ. ಹಾಗೆ.
ಅಂದರೆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಅಲ್ಲಿ ತೊಗೊಳೋಣ ಅಂತ ಹೋಗ್ತಾ ಇದ್ದೀವಿ ಗಾಡಿ ತರಿಸ್ಕೊಂಡು. ನೋಡಿ, ಹಣ್ಣಿನ ಅಂಗಡಿ ಹತ್ರ ಬಂದ್ವಿ. ಫುಲ್ ರೇಟು ಫ್ರೆಂಡ್ಸ್, ಹಣ್ಣು ಕೇಳೋಕ್ಕೆ ಆಗಲ್ಲ, ಏನು ಕೇಳಿದ್ರು 200 ರೂಪಾಯಿ ಕೆಜಿ. ಇವಾಗ ಹಣ್ಣು ಸ್ವಲ್ಪ ತೊಗೊಂಡು ಹೂವು ಸ್ವಲ್ಪ ತೊಗೊಂಡು ಹೋಗ್ತಾಯಿದ್ವಿ. ಪೆಟ್ರೋಲ್ ಕಡಿಮೆ ಐತಲ್ಲ, ಸ್ವಲ್ಪ ಪೆಟ್ರೋಲ್ ಹಾಕ್ಸೋಣ ಅಂತಂದು ಪೆಟ್ರೋಲ್ ಬಂಕ್ ಹತ್ರ ಬಂದ್ವಿ. ಅಲ್ಲೊಬ್ಬರು ವ್ಯೂವರ್ ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ನೋಡಿ, ಕೋಲಾರದಲ್ಲಿ ಮಾತ್ರ ಎಲ್ಲೋದ್ರು ಒಬ್ಬರಾಗಲಿ ಸಿಗ್ತಾರೆ. ಇವಾಗ ಮಾತಾಡಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಅವ್ನು ಪಾನಿಪುರಿ ಬೇಕಂದು ಗೋಬಿ ತಿನ್ನಿಸ್ಕೊಂಡು ಹೋಗ್ತಾ ಇದ್ದೀವಿ. ಸ್ಕಿಪ್ಪಿಂಗ್ ಮಿಸ್ ಆಯಿತು. ಇದು ನೆಕ್ಸ್ಟ್ ಡೇದು. ನಮ್ಮ ಮನೆಯವರು ಚಿತ್ರದುರ್ಗ ಹೋಗ್ಬೇಕಂದ್ರೆ, ಅಂದರೆ ರಾಯನ್ನಲ್ಲೇ ಬಿಟ್ಟು ಬಂದಿದ್ರಲ್ಲ, ಅವ್ರಿಗೂ ಇನ್ನೂ ರಜೆ ಇದೆ, ಇನ್ನು 4-5 ಡೇಸು. ಅದರಿಂದ ಊರಿಗೆ ಹೋಗ್ತೀನಿ ಅಂದರು. ಅವ್ರನ್ನ ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ಬಾಯ್.